ಇಲ್ಲೇನು ಎಷ್ಟು ಶಾಂತವಾಗಿ, ಒಂದೊಂದು ಸಲ ಏನೆಲ್ಲ ಏನೂ ಇರೋದಿಲ್ಲ, ಸುಮ್ಮನೆ ಶಾಂತವಾಗಿ ಕೂತಿರ್ತೇವೆ. ತಣ್ಣಗೆ ವಾತಾವರಣ, ಶಾಂತ ಮನಸ್ಸು, ಮನಸ್ಸಿನಾಗ ಯಾವ ಆಲೋಚನೆಗಳು ಇಲ್ಲ, ವಿಚಾರಗಳಿಲ್ಲ, ನೆನಹಗಳಿಲ್ಲ, ಯಾವ ಚಿಂತೆ ಇಲ್ಲ. ಈ ನಿಶ್ಚಿಂತಾವಸ್ಥೆ ಅದಲ್ಲ, ಅದು ಶಾಂತಿ. ಅದಕ್ಕೆ ವಸ್ತು ಬೇಕಿಲ್ಲ. ಈ ಶಾಂತಿ ಸುಖಕ್ಕಿಂತ ಬಹಳ ದೊಡ್ಡದು. ಯಾಕೆ? ಸುಖ ಇನ್ನೊಂದು ವಸ್ತುವನ್ನು ಅವಲಂಬಿಸ್ತದೆ, ಶಾಂತಿ ಏನನ್ನ ಅವಲಂಬಿಸೋದಿಲ್ಲ, ಏನನ್ನೂ ಅವಲಂಬಿಸೋದಿಲ್ಲ. ಸುಮ್ಮನೆ ಕಣ್ಣು ಮುಚ್ಚಿ ಒಂದು ಕ್ಷಣ ಎಲ್ಲವನ್ನು ಮರೆತು, ಎಲ್ಲವನ್ನ ಮರೆತು ಏನನ್ನೂ ಗೇನಿಸದೆ ಸುಮ್ಮನೆ ಹೀಗೆ ಕೂತು ಬಿಟ್ಟರೆ ಏನು ಮನಸ್ಸಿನಾಗ ಅನುಭವಕ್ಕೆ ಬರ್ತದ ಅದು ಶಾಂತಿ. ಈಗ ಮನ್ಯಾಗದೆ, ನಿಮ್ಮ ಮನ್ಯಾಗ ಲಗ್ನ ಆಗ್ತಿರ್ತದೆ, ಮನ್ಯಾಗ ಎಲ್ಲರೂ ಬಂದಿರ್ತಾರೆ, ಬೀಗರು ಬಿಜ್ಜರು ಎಲ್ಲ ಬಂದಿರ್ತಾರೆ, ಮನೆ ತುಂಬಿ ತುಂಬಿ ಹೋಗಿರ್ತದೆ. ಅವಾಗ ಒಂದು ಥರ ಸುಖ ಇರ್ತದೆ, ಮಾತಾಡಿ ಸುಖ, ಆ ಬಳಿಕ ಉಂಡು ತಿಂದು ಸುಖ ಎಲ್ಲ ಇರ್ತದೆ. ಇದು ಉಂಡು ತಿಂದು ಮಾತನಾಡಿ ಪಡೆಯುವ ಸುಖ. ಆ ಬಳಿಕ ಒಂದು ದಿವಸ ಎಲ್ಲರೂ ಹೋಗಿ ಬಿಡ್ತಾರೆ, ಎಲ್ಲರೂ ಹೋಗ್ತಾರೆ, ಮನ್ಯಾಗ ಏನಿರೋದಿಲ್ಲ, ಎಲ್ಲ ಗದ್ದಲ ಮುಗಿದು ಹೋಗ್ತದೆ. ಒಂದು ತಿಂಗಳದ ಗದ್ದಲೆಲ್ಲ ಹೋಗೇ ಬಿಡ್ತದೆ. ಎಲ್ಲರೂ ಹೋದ ಬಳಿಕ ಮನ್ಯಾಗ ನೀವು ಕೂತಿರ್ತೀರಿ, ಮನೆ ಶಾಂತ. ಅವಾಗೇನು ತಿನ್ನೋದಿಲ್ಲ, ಉಣ್ಣೋದಿಲ್ಲ, ಮಾತಿಲ್ಲ, ಏನಿಲ್ಲ. ಎಲ್ಲರೂ ಹೋದ ಬಳಿಕ ಶಾಂತವಾಗಿರ್ತದೆ. ಅದು ತಿಂದುಂಡ ಶಾಂತಿ ಅಲ್ಲ, ಸುಮ್ಮನೆ ಸಹಜ ಶಾಂತಿ. ಎಲ್ಲ ಖಾಲಿ ಆದ ಬಳಿಕ ಶಾಂತಿ ಸಿಗತ್ತೆ. ಹಂಗೆ ಮನಸ್ಸೆಲ್ಲ ಖಾಲಿ ಆದ ಕ್ಷಣ ಇರ್ತದಲ್ಲ, ಅಂಥ ಖಾಲಿ ಕ್ಷಣದೊಳಗೆ ಅನುಭವಕ್ಕೆ ಬರೋದೇ ಅದು ಶಾಂತಿ. ಶಾಂತಿ, ಮನಸ್ಸನ್ನು ಖಾಲಿ ಮಾಡೋದು. ಇವು ಎರಡಕ್ಕೆ ವ್ಯತ್ಯಾಸದೆ. ವಸ್ತುಗಳನ್ನು ಪಡೆದು ಸುಖ ಪಡೆಯೋದು, ವಸ್ತುಗಳನ್ನು ಗಳಿಸಿ ಅನುಭವಿಸಿ ಸುಖ ಪಡೆಯೋದು, ಆ ಬಳಿಕ ಮನಸ್ಸನ್ನು ಖಾಲಿ ಮಾಡಿ ಅನುಭವಿಸೋದು ಅದು ಶಾಂತಿ. ಶಾಂತಿ ಬಹಳ ಅದ್ಭುತ. ಅದು ಯಾವಾಗಲೂ ಇರುವಂಥದ್ದು, ಎಲ್ಲರೂ ಪಡೆಯುವಂಥದ್ದು. ಅದು ಪರತಂತ್ರ ಅಲ್ಲ, ಅದು ಸ್ವತಂತ್ರ. ವಸ್ತುಗಳಿಂದ ಸುಖ ಪಡೋದು ಪರತಂತ್ರ. ವಸ್ತು ಇಲ್ಲಾದರೆ ಸುಖ ಸಿಗೋದಿಲ್ಲ. ಆಸೆಗಳು ಪೂರ್ಣಗೊಳ್ಳದೇ ಇದ್ದರೆ ಸುಖ ಸಿಗೋದಿಲ್ಲ. ಆದರೆ ಶಾಂತಿ ಪಡೆಯೋದಕ್ಕೆ ಯಾವುದರ ಅವಶ್ಯಕತೆಯೂ ಇಲ್ಲ, ಮನಸ್ಸು ಖಾಲಿ ಮಾಡೋದಷ್ಟೆ.
ಯಾವಾಗ ಯಾವಾಗ ಮನಸ್ಸಿಗೆ ನೋವು ಆಗ್ತದೆ, ತಾಪ ಆಗ್ತದೆ, ಸುಮ್ಮನೆ ಈಗ ಕೂತ್ಕೊಂಡು ಮನಸ್ಸನ್ನು ಖಾಲಿ ಮಾಡೋದು, ಎಲ್ಲ ತೆಗೆದು ಹಾಕೋದು. ನಾನಿಲ್ಲ, ನಂದಿಲ್ಲ, ಬೇಕು ಇಲ್ಲ, ಬೇಡ ಇಲ್ಲ, ಯಾವುದಿಲ್ಲ, ಇವೆಲ್ಲ ಭಾವನೆಗಳನ್ನು ತೆಗೆದು ಹಾಕಿದ ಬಳಿಕ ನಾನಿರ್ತೇನೆ, ಮನಸ್ಸಿರ್ತದೆ, ಶಾಂತಿ ಇರ್ತದೆ. ಇದು ಶಾಂತಿ ಇದೆ. ಬೇಕು, ಸುಖನೂ ಇರಬೇಕು ಮನುಷ್ಯಾಗ, ಅದಕ್ಕಿಂತ ಹೆಚ್ಚು ಸುಖ ಶಾಂತಿಯನ್ನು ಅನುಭವಿಸಬೇಕು ಮನುಷ್ಯ. ಶಾಂತಿಯನ್ನು ಅನುಭವಿಸಬೇಕಾದರೆ ಖಾಲಿ ಮಾಡೋದದೆ, ಸುಖವನ್ನು ಅನುಭವಿಸಬೇಕಾದರೆ ವಸ್ತುಗಳನ್ನು ಅನುಭವಿಸೋದದೆ. ಎರಡೂ ಬೇಕು ಮನುಷ್ಯ. ಉಣ್ಣಾಕು ಬೇಕು, ತಿನ್ನಾಕ ಬೇಕು, ನೋಡಾಕ ಬೇಕು. ಆದರೆ ಬರೇ ಅಷ್ಟರಿಂದ ಜೀವನ ಸಾರ್ಥಕ ಅನಿಸೋದಿಲ್ಲ. ಒಂದಿಷ್ಟು ಸಮಾಧಾನ, ಆಧಾನ, ಸಮಾಧಾನ, ಮನಸ್ಸನ್ನು ಸುಮ್ಮನೆ ಸಹಜ ಇಡೋದು ಅಂಥದ್ದೊಂದು ಸ್ಥಿತಿ ಅದಲ್ಲ, ಅದಕ್ಕೆ ಶಾಂತಿ ಅಂತ ಕರಿತೇವೆ. ಅಂಥ ಶಾಂತಿಯನ್ನು ನಾವು ಪಡಿಬೇಕು. ಪರಾಮ ಶಾಂತಿಂ, ಅದು ಎಲ್ಲರೇ ಅದ ಅಂತಲ್ಲ, ನಮ್ಮ ಒಳಗೆ, ನಮ್ಮ ಸುತ್ತ ಮುತ್ತ ಎಲ್ಲ ಕಡೆ ಇರೋದೇ ಶಾಂತಿ. ಶಬ್ದ ಎಲ್ಲ ಕಡೆ ಇರೋದಿಲ್ಲ, ಆದರೆ ಶಾಂತಿ ಎಲ್ಲ ಕಡೆ ಇರ್ತದೆ, ನಿಶ್ಶಬ್ದತ ಎಲ್ಲ ಕಡೆ ಇರ್ತದೆ. ಸುಖ ಎಲ್ಲ ಕಡೆ ಇರೋದಿಲ್ಲ, ನಿಶ್ಶಬ್ದತ ಶಾಂತಿ ಎಲ್ಲ ಕಡೆ ಇರ್ತದೆ. ಸುಖದ ಹಿಂದೆ ದುಃಖದ ಕ್ಷಣ ಬರ್ತಾವ, ಶಾಂತಿಗೆ ಪ್ರಶ್ನೆನೇ ಇಲ್ಲ. ಶಾಂತಿ ಎಲ್ಲ ಕ್ಷಣಗಳು ಆದ ಬಳಿಕ ಸುಖದ ಕ್ಷಣವೂ ಇಲ್ಲ, ದುಃಖದ ಕ್ಷಣವೂ ಇಲ್ಲ. ಖಾಲಿ ಆದ ಬಳಿಕ ಶಾಂತಿಯನ್ನು ಅನುಭವಿಸ್ತೇವೆ. ಶಾಂತಿ ನಿರಂತರವಾಗಿರ್ತದೆ, ಮನಸ್ಸು ಸಿದ್ಧವಾಗಿರಬೇಕಷ್ಟೆ. ಎಂಥ ಪರಮ ಶಾಂತಿ ಇದು, ಜೀವನದ ಅಂತಿಮ ಗಳಿಕೆ ಇದು, ಬಹಳ ದೊಡ್ಡ ಗಳಿಕೆ ಇದು ಶಾಂತಿ ಅನ್ನೋದು. ಇದರಂಥ ವಸ್ತು ಯಾವುದಿಲ್ಲ, ಇದರಂಥ ಅನುಭವ ಯಾವುದಿಲ್ಲ. ಇದನ್ನು ಪಡೆಯೋದಕ್ಕಾಗಿಯೇ ಎಷ್ಟು ಕಷ್ಟಪಟ್ಟರು ಎಲ್ಲರೂ. ಸಾಕ್ರಟೀಸ್ ಅಂತಿದ್ದ ಬಹಳ ಅದ್ಭುತ ಮನುಷ್ಯ. ಗ್ರೀಕ್ ದೇಶದೊಳಗೆ ಸಾಕ್ರಟೀಸ್ ಬಹಳ ಅದ್ಭುತ ಮನುಷ್ಯ. ಡಯೋಜನಿಸ್ ಅಂತ ಇನ್ನೊಬ್ಬ ಇದ್ದ, ಅಂಥ ಅದ್ಭುತ ಮನುಷ್ಯ. ಡಯೋಜನಿಸನ ಮೈ ಮೇಲೆ ಬಟ್ಟೆಗಳಿಲ್ಲ. ಆ ದೇಶದಾಗ ತಂಪು ದೇಶ, ಬಟ್ಟೆ ಇಲ್ಲ. ಒಂದು ಪಟ್ಟಿಯನ್ನು ಕಟ್ಟಿಕೊಂಡು ಬಾಳಿದಂಥ ಮನುಷ್ಯ. ಆದರೆ ಅವನ ಮಾತುಗಳಲ್ಲಿ ಎಂಥ ಸಾಮರ್ಥ್ಯ ಇತ್ತು. ಅವನಿಗೆ ಎಲ್ಲರೂ ತಲೆ ಬಾಗಿಸ್ತಿದ್ರು. ಆದರೆ ಆ ಮನುಷ್ಯ ಬದುಕೋದು ಗುಡಿಸಲದಾಗಲ್ಲ, ಮನ್ಯಾಗಲ್ಲ, ಹಿಂಗಾರ ಗಿಡದ ಕೆಳಗೆ ರಸ್ತಾದಾಗ.
ಆದರೆ ಎಂಥ ಸೌಖ್ಯ ಆಯಿತು. ಒಂದು ಸಲ ಅವನ ಹತ್ತಿರ ಒಬ್ಬ ಬರ್ತಾನೆ, ಬಹಳ ದೊಡ್ಡ ಮನುಷ್ಯ ಬರ್ತಾನೆ, ಬಹಳ ದೊಡ್ಡ ಮನುಷ್ಯ ಬರ್ತಾನೆ. ಈತ ಡಯೋಜನಿಸ್ ಕೂತಿರ್ತಾನೆ, ಬಿಸಿಲು ಕಾಯ್ಕೋತ ಕಾಯ್ಸ್ಕೋತ ಕೂತಿರ್ತಾನೆ. ಬೆಳಗಿನ ಬಿಸಿಲು ಬಹಳ ಚೆನ್ನಾಗಿರ್ತದೆ, ಮೈ ಕಾಯ್ತಾ ಇರ್ತದೆ, ಕೂತಿರ್ತಾನೆ. ಅವಾಗ ದೊಡ್ಡ ಮನುಷ್ಯ ಬರ್ತಾನೆ, ಬಂದು ನಿಲ್ತಾನೆ, ನಿಂತು ಕೇಳ್ತಾನೆ, ಡಯೋಜನಿಸ್ ಮಹಾನುಭಾವರೇ, ಬಹಳ ಸಂತೋಷ ನಿಮ್ಮನ್ನು ನೋಡಿ, ಹೇಳಿ ನಿಮಗೇನು ಬೇಕು ಹೇಳಿ ಅಂದ. ಬಹಳ ದೊಡ್ಡವ, ಏನು ಬೇಕಾದರೂ ಕೇಳಿ ಕೊಡ್ತೀನಿ, ಏನು ಬೇಕು ಹೇಳಿ, ನೀವು ಬಹಳ ದೊಡ್ಡವರು, ನಮ್ಮ ರಾಜ್ಯದಲ್ಲಿ ಅದಿರೇ, ಅದೇ ನಮಗೆ ಹೆಮ್ಮೆ, ಹೇಳಿ ಅಂದ. ಆವಾಗ ಡಯೋಜನಿಸ್ ಹೇಳ್ತಾನೆ, ಏನು ಮಾಡಬೇಡ, ನೀನು ಸರಿ, ಅದು ಬೆಳಕು ನನ್ನ ಮೈ ಮೇಲೆ ಬೀಳ್ತಾ ಇಲ್ಲ, ಬಿಸಿಲ ಸರಿ ಅಂತ. ಎಂಥ ಮನುಷ್ಯ, ಬರೇ ಬಿಸಿಲ ಸರ್ಕೋ ಅಂತ. ನಮ್ಮೆದರ ಒಬ್ಬ ರಾಜ ಬಂದು ಹಿಂಗೆ ನಿಂತಿದ್ರೆ ಏನು ಬೇಕಾದ್ದು ಕೇಳಂತಂದಿದ್ರೆ ಹೆಂಗೆ ಕೇಳ್ತಿದ್ದೇವೆ? ಆ ರಾಜಾಗ ಹುಚ್ಚಿಡಿಬೇಕು ಹಂಗೆ ಕೇಳ್ತಿದ್ದೇವೆ ನಾವು. ಎಂಥ ಜನ, ಹೆಂಗೆ ಸಮಾಧಾನ, ಹೆಂಗೆ ಸಮಾಧಾನ ಹೆಂಗೆ. ಅವಾಗ ರಾಜ ಹೇಳ್ತಾನೆ, ರಾಜ ಸರಿತಾನೆ, ಹೇಳ್ತಾನೆ, ಅದು ಅಲ್ಲ ಮಹಾರಾಜರೇ, ನಿಮಗೇನಾದರೂ ಅವಕಾಶ ಅವಶ್ಯಕತೆ ಬಿದ್ದರೆ ಹೇಳಿ, ಮನೆ ಕೊಡ್ತೇನೆ, ಸೇವಕರನ್ನ ಕೊಡ್ತೇನೆ, ಸಂಪತ್ತ ಕೊಡ್ತೇನೆ, ಅನುಭವಿಸಿ, ತಾವು ಬಹಳ ದೊಡ್ಡ ಮಹಾತ್ಮರು ಅಂತ. ಅವಾಗ ಅವ ಹೇಳ್ತಾನೆ, ಎಲ್ಲ ಕೊಡ್ತೀಯೋ, ಆದರೆ ಇದು ಹೆಂಗೆ ಕೊಡ್ತಿ ಹೇಳು, ಈಗ ನಾ ಮಜಾದಾಗ ಅದೇನಲ್ಲ, ಇದನ್ನ ಹೆಂಗೆ ಕೊಡವ? ನನಗೇನು ಬೇಕಿಲ್ಲ ಮತ್ತು ಬ್ಯಾಡಂತೂ ಇಲ್ಲ, ಮನಸ್ಸಿಷ್ಟು ಸಮಾಧಾನದ, ಇದನ್ನು ಪಡೆಯೋದಕ್ಕೆ ನೀನೇನು ಕೊಡಲಿಕ್ಕೆ ಸಾಧ್ಯದ ಹೇಳೋ? ಖಾಲೆ ಮಾಡೋದರಿಂದ ಪಡೆಯೋದದನೇ ವಿನಃ ಏನಾದರೂ ಮಾಡಿ ಪಡೆಯೋದಲ್ಲ ಈ ಕ್ಷಣದ ಅನುಭೂತಿ. ಹೆಂಗೆ ಮಸ್ತಾಗಿರುತ್ತೆ. ವಸ್ತುಗಳನ್ನು ಪಡೆದ ಸುಖ ಪಡಬೇಕು ಅಂದರೆ ಎಲ್ಲರಿಗೆ ಎಲ್ಲಿ ಸಾಧ್ಯದ ಹೇಳಿ? ಯಾವಾಗಲೂ ವಸ್ತುಗಳ ಕೊರತೆ ಆಗೋದೇ. ಎಷ್ಟೇ ಚಲೋ ನೀವು ಹೂ ತಂದಿಡ್ರಿ, ಅದನ್ನು ನೋಡಿ ನೋಡಿ ಒಂದು ದಿವಸ ಬೇಜಾರಾಗ್ತದೆ. ಆ ಬಳಿಕ ಮತ್ತು ಬೇರೆ ಬೇರೆ ಬೇಕು ಅನ್ನಿಸ್ತದೆ. ಸುಖ ಇದು ಬಹಳ ಇದು ಇದು ಕ್ಷಣಿಕ, ಇದು ಸುಮ್ಮನೆ ಹಿಂಗೆ ಬರ್ತದೆ ಹೋಗ್ತದೆ, ಮತ್ತೊಂದು ಕ್ಷಣಕ್ಕೆ ಮತ್ತೊಂದು ಸುಖ ಬಯಸ್ತದೆ ಮನಸ್ಸು. ಹೀಗೆ ಶಾಂತಿ ಹಾಗಲ್ಲ, ಶಾಂತಿ ಸುಮ್ಮನೆ ಹೀಗಿರೋದು. ಹಾಗೆ ಡಯೋಜನಿಸ್ ಬಹಳ ದೊಡ್ಡ ಮಹಾತ್ಮ ಡಯೋಜನಿಸ್. ಒಂದು ಸಲ ಊರಾಗ ಹೊರಟಿರ್ತಾನೆ ಡಯೋಜನಿಸ್, ಗ್ರೀಕ್ ಥೆನ್ಸ್ ಪಟ್ಟಣದಾಗ ಹೊರಟಿರ್ತಾನೆ. ಅವನ ಹತ್ತಿರ ಒಂದು ನಾಯಿ ಇರ್ತದೆ, ಒಂದು ನಾಯಿ ಇರ್ತದೆ. ಅವಾಗ ಒಬ್ಬ ಮನುಷ್ಯ ಕೇಳ್ತಾನೆ, ಮಹಾರಾಜರೇ, ಇದು ನೀವರೇ ಹಿಂಗೆ ಮೈ ಮ್ಯಾಲೆ ಬಟ್ಟಿಲ್ಲ, ಯಾರೋ ತಂದಾಗ ತಿನ್ನೋರು, ಈ ನಾಯಿ ಒಂದು ಕಟ್ಕೊಂಡು ತಿರುಗಾಡಕ್ಕೆ ಹತ್ತಿರಲ್ಲ ಅಂದ. ಅವಾಗ ಡಯೋಜನಿಸ್ ಹೇಳ್ತಾನೆ, ಯಾಕೆ ಅಂದ್ರೆ ಅದು ಸಮಾಧಾನದ, ನಾನು ಸಮಾಧಾನ ಅದೇನೆ. ನಾವಿಬ್ಬರ ಈ ಊರಾಗ ಸಮಾಧಾನ ಇರೋರು, ಇದೊಂದು ನಾಯಿ ಇದೊಂದು ನಾನು, ಇಷ್ಟ ಸಮಾಧಾನ ಇರೋರು. ಯಾಕೆ ಅದು ಏನೂ ವಿಚಾರ ಮಾಡೋದಿಲ್ಲ, ತಲೆ ಖಾಲೆ ಇಟ್ಕೊಂಡದ. ನಾನು ಒಂದಿಟ್ಟು ತಲೆ ಖಾಲೆ ಇಟ್ಕೊಂಡೇನಿ. ಈ ದೇಶದಾಗ ಅಥೆನ್ಸ್ ಪಟ್ಟಣದಾಗ ತಲೆ ಖಾಲಿ ಇದ್ದವರು ನಾವಿಬ್ಬರೇ, ಒಂದು ನಾಯಿ ಒಂದು ನಾ. ಏನು ಮಜಾದಾಗಿರ್ತಾರೆ. ಹಿಂಗೆ ಸಮಾಧಾನ ಶಾಂತಿ ಅನ್ನೋದು ಖಾಲಿ ಮಾಡೋದು, empty the mind of all its contents that disturb the mind. ಮನಸ್ಸಿನಾಗ ಏನೇನು ಮನಸ್ಸನ್ನು ಕದಡಿಸುವಂಥ ಸಂಗತಿಗಳಿರ್ತಾವ, ಭಾವನೆಗಳಿರ್ತಾವ, ಅಷ್ಟೇ ಅಲ್ಲ ವಿಚಾರಗಳು ಬರ್ತಾವ, ಅವುಗಳನ್ನೆಲ್ಲ ತೆಗೆದು ಹಾಕಿದರೆ ಮನಸ್ಸು ಸಮಾಧಾನಗೊಳ್ಳುತ್ತದೆ. ಸಮಾಧಾನವೇ ಸಮಾಧಿ, ಅದೇ ಅಲ್ಲಿಯೇ ಶಾಂತಿಯ ಅನುಭೂತಿ. ಇಂಥ ಸುಂದರವಾದಂಥ ಸಮಾಧಾನವನ್ನು, ಶಾಂತಿಯನ್ನು ಪಡೆಯೋದು ಹೇಗೆ ಅನ್ನೋದೇ ಪ್ರಶ್ನೆ. ಅದು ಪ್ರಶ್ನೆ. ಶಾಂತಿಯನ್ನು ಪಡೆಯೋದು, ಸುಖ ಪಡೆಯೋದು ನಮಗೆ ಗೊತ್ತದೆ. ಉಂಡ್ರೆ ಸುಖ ಆಗ್ತದೆ, ತಿಂದರೆ ಸುಖ ಆಗ್ತದೆ, ಅದು ಇರಬೇಕು, ಅದು ಕೆಟ್ಟಲ್ಲ. ಸುಖದ ಕ್ಷಣಗಳು ಹೆಚ್ಚಬೇಕು ಜೀವನದಲ್ಲಿ, ಅದರೊಂದಿಗೆ ಶಾಂತಿಯ ಅನುಭವ ಇರಬೇಕು ಹಿನ್ನೆಲೆಯಾಗಿ. ಯೋಗಿಯೂ ಆಗಿರಬೇಕು, ಆ ಬಳಿಕ ಸಾತ್ವಿಕ ಭೋಗಿಯೂ ಆಗಿರಬೇಕು ಈ ಜಗತ್ತಿನೊಳಗ. ಸಾತ್ವಿಕ ಭೋಗಿ ಅಂದರೆ ನಿಶ್ಚಿಂತವಾಗಿ ಈ ಜಗತ್ತಿನ ವಸ್ತುಗಳನ್ನು ಸಹಜ ಸುಂದರವಾಗಿ ಅನುಭವಿಸೋದು. ಶಾಂತಿ ಪಡೆಯೋದಂದರೆ ಮನಸ್ಸು ಖಾಲ ಇಟ್ಟುಕೊಂಡು ಸಮಾಧಾನದಿಂದ ಇರೋದು. ಎಲ್ಲವನ್ನ ಹೋಲಿಸ್ತಾ ಹೋಲಿಸ್ತಾ ಹೋದೇವಿ ಅಂದರೆ ಕಡಿಮೆನೂ ಆಗ್ತದೆ, ಹೆಚ್ಚು ಆಗ್ತದೆ ಈ ಜಗತ್ತಿನಾಗ. ಎಲ್ಲವನ್ನ ಸಮ ಅಂತ ಇಟ್ಟುಕೊಂಡು ನಾವು ಸುಖ ಪಡ್ತೇವಿ ಅಂದ್ರೆ ಹೆಂಗೆ ಸಾಧ್ಯದ ಹೇಳಿ? ನಿಮ್ಮಷ್ಟೇ ದೊಡ್ಡ ಮನೆತನ ನನಗಿದ್ರೆ ನಾನು ಸುಖ ಪಡ್ತೇನೆ, ನಿಮ್ಮಂಗ ಇದ್ರೆ ಸುಖ ಪಡ್ತೇನೆ ಅಂದರೆ ಹೆಂಗೆ ಸಾಧ್ಯದ? ಕೆಲವರಿಗೆ ಹೆಚ್ಚು, ಕೆಲವರಿಗೆ ಕಡಿಮೆ ಈ ಜಗತ್ತಿನಾಗ. ಎಲ್ಲರಿಗೂ ಸಮಾನ ಅನ್ನೋದು ಈ ಜಗತ್ತಿನಾಗ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ನಾವು ಸುಮ್ಮನೆ ಮಾಡ್ಕೋತ ಹೋಗೋದು, ನಮ್ಮ ಮನಸ್ಸು ಸಮಾಧಾನ ಮಾಡಿಬಿಟ್ರೆ ಜಗತ್ತಿನಲ್ಲಿ ನಾವು ಸುಖವಾಗಿ ಬಾಳಬಲ್ಲೇವಿ. ಎಲ್ಲವನ್ನ ನಮ್ಮ ಇಚ್ಛೆಗೆ ತಕ್ಕಂಗ ಮಾಡಲಿಕ್ಕೆ ಹೋದೇವಿ ಅಂದ್ರೆ ಎಲ್ಲಿ ಸಾಧ್ಯದ ಹೇಳಿ? ಈಗ ನನಗನಿಸ್ತದೆ ನೀವೆಲ್ಲ ಕೋಟ್ಯಾಧೀಶರಾಗಬೇಕು ಅಂತ ಎಲ್ಲಿ ಸಾಧ್ಯದ? ಹಂಗೆ ಆದ ಬಳಿಕ ನಾನು ಸಂತೋಷ ಪಡ್ತೀನಿ ಅಂದರೆ ಎಲ್ಲಿ ಸಾಧ್ಯದ?
ನಾವು ಹಂಗೆ ಹೊರಡಬಾರ್ದು. ಚಲೋ ಚಲೋ ಅದಾರ ನೋಡ್ಕೊಳ್ಳೋದು, ಆನಂದ ಪಡೋದು. ಆನಂದ ಪಡೋದು ಕೋಟಿನೇ ಇರಬೇಕಂತದ ಎಲ್ಲದ ಲಕ್ಷದಾಗ ಸಂತೋಷ ಪಡಬಹುದು, ಸಾವಿರದಾಗ ಪಡಬಹುದು, ಒಂದೇ ರೂಪಾಯಿ ಇಟ್ಟುಕೊಂಡು ಮಸ್ತಿಯೊಳಗಿರಬಹುದು ಮನುಷ್ಯ. ಇರೋದ್ರಾಗದ, ಅದನ್ನು ಪಡೆಯೋ ರೀತಿಯೊಳಗದ, ಅದನ್ನು ನಾವು ಪಡೆಯೋದು. ಇಲ್ಲೇನು ಒಂದು ಸಣ್ಣದೊಂದು ವಸ್ತು ಹಾಕ್ರಿ ನೀವು ಒಂದು ಹುಡುಗನ ಮೈ ಮೇಲೆ, ಏನಿಲ್ಲ, ಬಹಳ ಸಾದಾ, ಅವ ಅದನ್ನು ಊರು ತುಂಬ ತೋರಿಸ್ಕೋತ ಹೋಗ್ತಿರ್ತಾನೆ. ನಾನು ಹೊಸ ಬಟ್ಟೆ ಏನಿಲ್ಲ, ಸಾದಾ ತಂದಾನ, ಅದನ್ನು ಊರು ತುಂಬ ಪ್ರಚಾರ ಮಾಡ್ತಾನೆ. ಏನು ಮಸ್ತ್ ಓಡ್ತಾನ, ನೋಡ್ತಾನ, ಮಾತಾಡ್ತಾನ, ತಂದು ತೋರಿಸ್ತಾನ. ಮತ್ತು ಗರ್ವದ ಏನು ಅದು ಇಲ್ಲ. ಮನೆಗೆ ಹೋದ ಅಂದರೆ ಕೆತ್ತಿ ಒಗಿತಾನ, ಹೋಯ್ತು ಅಲ್ಲಿಗದ. ಎಷ್ಟು ಮಜಾ ಇರ್ತಾನ ಒಬ್ಬ ಹುಡುಗ. ಆ ಹುಡುಗರು ಯಾರಲ್ಲ, ನೀವೇ ಸಣ್ಣವರಿದ್ದಾಗ ನೀವೇ ಹಾಂಗಿದ್ದವ್ರು ಹಿಂಗೆ ಈಗ ಆಗಿದ್ದು ಎಷ್ಟು ಫರಕ್ ಆಗ್ತದೆ. ಫರಕ್ ಮಾಡಿದ್ದು ಯಾವುದು ಅಂದರೆ ಏನು ಅನುಭವಿಸುವಂಥ ಮನಸ್ಥಿತಿ ಇತ್ತೋ ಅದು ಬದಲಾಗ್ತದೆ ಅಷ್ಟೆ. ಮಾಡಬೇಕು, ಸಂತೋಷ ಪಡಬೇಕು ಮನುಷ್ಯ, ಅದರೊಂದಿಗೆ ಸುಖ ಪಡಬೇಕು ಮನುಷ್ಯ. ಇವು ಎರಡೂ ಬೇಕು, ಎರಡೂ ಕೆಟ್ಟಲ್ಲ. ಬಾಹ್ಯದಲ್ಲಿ ಸೌಖ್ಯ, ಅಂತರಂಗದಲ್ಲಿ ಶಾಂತಿ, ಇವು ಎರಡೂ ಇತ್ತು ಅಂದರೆ ಮನುಷ್ಯ ಜೀವನ ಮುಕ್ತವಾಗಿರ್ತದೆ, ನಿಶ್ಚಿಂತ ಚಿಂತಾ ಮುಕ್ತವಾಗಿರ್ತದೆ, ಮೋಹ ಮುಕ್ತವಾಗಿರ್ತದೆ.